ನಮಸ್ತೆ ಎಲ್ಲರಿಗೂ. ಇದು ಈ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ಈ ಜರ್ನಿ ಇದೆಯಲ್ಲ, ಎಲ್ಲನೂ ನೋಡ್ಬಿಟ್ವಿ ನಾವು. ಇವತ್ತು ಈ ಫೀಲಿಂಗು ಅದು ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ ನನಗೆ, ಅಷ್ಟು ಅದ್ಭುತವಾಗಿ ಆಗಿದೆ ಎಲ್ಲನೂ. ಎಲ್ಲ ಒಂದು ಹಂತ ಹಂತವಾಗಿ ಎಲ್ಲನೂ ಆಗ್ತಾ ಹೋಯ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಾಗದೇ ಆಗ್ತಾ ಹೋಯ್ತು ಅಂತ. ಯಾರೋ ಕೈ ಹಿಡಿದು ನಡೆಸ್ತಾ ಇದ್ದಾರೆ, ಮುಂದೆ ಹೋಗ್ತಾ ಇದೆ, ಒಂದು ಎನರ್ಜಿ ನಮ್ಮನ್ನು ಕಾಪಾಡ್ತಾ ಇದೆ ಅಂದ್ಕೊಂಡೆ ನಾನು ಇದುವರೆಗೂ ನಂಬಿದ್ದು. ಅದು ಹಲವಾರು ರೂಪದಲ್ಲಿ ಬಂತು. ಇನ್ವೆಸ್ಟರ್ ಆಗಿರ್ಬೋದು, ಒಂದು ಹಂತದಲ್ಲಿ ಸಿನಿಮಾ ಅರ್ಧಕ್ಕೆ ನಿಂತಾಗ ಇವರೆಲ್ಲ ಹೇಳಿದಾಗೆ ಮುಗ್ದೋಯ್ತು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಒಬ್ಬರು ಬಂದು ಅದಕ್ಕೆ ಜೊತೆಗೆ ನಿಂತ್ಕೊಂಡು, ಅದು ನನ್ನ ಸ್ನೇಹಿತಾನೆ, ಅವನು ಇನ್ನೊಬ್ಬನ ಕರ್ಕೊಂಬಂದು ಇದು ಮುಂದುವರಿಯುತ್ತೆ, ನಾನು ಇದ್ದೀನಿ ಅಂತ ಹೇಳಿ ಜೊತೆಗೆ ನಿಂತ್ಕೊಂಡು ಅದಕ್ಕೆ ಮುಂದೆ ಒರೆಸೋ ಥರ ಒಂದು ಎನರ್ಜಿ ಕೊಟ್ಟರು. ಆ ಎನರ್ಜಿಯಿಂದ ಇಷ್ಟೆಲ್ಲ ಆಗಿದೆ. ಮತ್ತು ಇನ್ನೊಂದು ಹೆಚ್ಚಿಂದು ಏನಂತಂದರೆ, ಇದು ಈ ಸಂಗೀತ ಹಾಡಿನ ಬಿಡುಗಡೆ ಆಗಿರೋದ್ರಿಂದ ಪೂರ್ಣಚಂದ್ರ ಸಿ ತೇಜಸ್ವಿ ಅವರು ಹೇಳ್ತಾ ಇದ್ರು ಒಂಬತ್ತು ಸಾಂಗ್ ಇದೆ ಅಂತ. ಫಸ್ಟ್ ಅಂದ್ಕೊಂಡಿದ್ದು ಮೂರು ಸಾಂಗ್ ಅಂತ. ಆಮೇಲೆ ಸಿನಿಮಾ ನೋಡಿ ಸರ್, ಇಲ್ಲಿಗೊಂದು ಸಿಚುವೇಶನ್ಗೆ ಸಾಂಗ್ ಬೇಕು, ಇಲ್ಲಿಗೊಂದು ಬೇಕು ಅಂತ ಆರಾಯಿತು. ಆಮೇಲೆ ಒಂಬತ್ತಾಯಿತು. ಇದೇನ್ರಿ ಇದು ಒಂದೊಂದು ಸಿಚುವೇಶನ್ಗೂ ಸಾಂಗ್ ಎತ್ತು ಇದು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಇಲ್ಲ ಸರ್ ಕೇಳ್ತಾ ಇದೆ ಇದು ಅಂತ ಹೇಳಿ ಅವರೇ ಇಂಟ್ರೆಸ್ಟ್ ತೊಗೊಂಡು ಅದ್ಭುತವಾಗಿ ಒಂಬತ್ತು ಸಾಂಗ್ಗಳನ್ನು ಸೂಪರಾಗಿ ಮಾಡಿಕೊಟ್ಟಿದ್ದಾರೆ. ಇವಾಗ ಒಂದು ಸಾಂಗ್ ಕೇಳಿದ್ದೀರಾ ನೀವು, ಅದೆಷ್ಟು ಅದ್ಭುತವಾಗಿದೆ ಅಂತ ನಿಮ್ಗೆ ಈ ಆ ರೆಸ್ಪಾನ್ಸಿಂದಲೇ ನಮ್ಗೆ ಗೊತ್ತಾಯಿತು. ಮತ್ತು ಇನ್ನೊಂದು ಏನಂತಂದರೆ, ಇದರಲ್ಲಿ ಇನ್ನೊಂದು ಲಾಸ್ಟಲ್ಲಿ ಒಂಬತ್ತನೇ ಸಾಂಗು ಸರ್, ಒಂದು ರ್ಯಾಪ್ ಸಾಂಗ್ ಇದೆ ಸರ್. ಅಶೋಕಂಗೂ ರ್ಯಾಪ್ ಸಾಂಗು ಏನ್ರಿ ಸಂಬಂಧ, ಎಲ್ಲಿ ಎಲ್ಲಿಗೆ ಹಾಕ್ತೀವಿ? ಇಲ್ಲ ಸರ್ ಅದನ್ನು ಮಾಡಿದ್ದೀನಿ ಕೇಳಿ ಅಂತಂದರು. ಅದನ್ನು ಕೇಳಿದಾಗ ಈ ಸಾಂಗ್ ಇರಲೇಬೇಕು ಅನ್ನಿಸ್ತು. ಸೊ ಈ ಥರದ ಎನರ್ಜಿನಲ್ಲಿ ಅವರು ನನ್ನ ಹತ್ರ ಒಂದು ಮಾತು ಹೇಳಿದ್ದು, ಸರ್ ಇದಕ್ಕೆ ಅದೇ ದುಡ್ಡು ಕಾಸು ಎಲ್ಲ ನಾನು ಮಾತಾಡ್ದೆ, ಇಲ್ಲ ಸರ್ ಇದು ಪರವಾಗಿಲ್ಲ, ನಾನು ನೀವು ಏನೇನು ಯಾರ್ಯಾರು ಕೊಡಬೇಕೋ ಅಷ್ಟಷ್ಟನ್ನು ಮಾತ್ರ ನಾನು ಹೇಳ್ತೀನಿ ಕೊಡಿ, ನಂದು ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ಥರ. ಇದೇ ಥರ ಇವರೆಲ್ಲ ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ಸಹಿತ ಇದೇ ಥರ ಸಪೋರ್ಟ್ ಮಾಡಿಕೊಂಡು ಈ ಈ ಸಿನಿಮಾನ ಮುಂದೆ ತಂದು ಇಲ್ಲಿವರೆಗೂ ತಂದು ನಿಲ್ಲಿಸಿದ್ದಾರೆ ಇವತ್ತು. ಆಮೇಲೆ ಇನ್ನೊಂದು ಹೆಚ್ಚಿಂದ ಏನಂತಂದರೆ, ಪ್ರತಿಷ್ಠಿತ ಸಂಸ್ಥೆ ಲಹರಿ ಸಂಸ್ಥೆ ಇದನ್ನು ಬೈ ಮಾಡಿದಾಗ ಏನನ್ನಿಸ್ತು ಅಂತಂದರೆ, ಅಂದರೆ ಅವ್ರು ಬಂದು ನಿಂತ್ಕೊಂಡಾಗ ಬಿಸ್ನೆಸ್ ಎಲ್ಲ ಆಮೇಲೆ ಫಸ್ಟ್ ಅವ್ರು ನಮ್ಮನ್ನು ಟ್ರೀಟ್ ಮಾಡಿದ ರೀತಿ ಅತ್ಯದ್ಭುತವಾಗಿತ್ತದು. ಅಂದರೆ ನಾವು ಅಲ್ಲಿ ಹೋದಾಗ ನಾನೊಬ್ಬ ಹೊಸ ಪ್ರೊ ಪ್ರೊಡ್ಯೂಸರ್, ಅಂದರೆ ಇವಾಗ ಇನ್ನೂ ಫಸ್ಟ್ ಸಿನಿಮಾ ನಾನು ಮಾಡ್ತಾಯಿದ್ದೀನಿ ಅಂತಂದಾಗ ಅವರು ನಮ್ಮನ್ನು ನಡ್ಸ್ಕೊಂಡಿದ್ದ ರೀತಿ ಇತ್ತಲ್ಲ, ಅದು ತುಂಬ ಆತ್ಮೀಯವಾಗಿ ಎಷ್ಟಂತ ಎಂತೆಂಥ ಲೆಜೆಂಡ್ರಿ ಸಿನಿಮಾಗಳು, ಎಂತೆಂಥ ಲೆಜೆಂಡ್ರಿ ಡೈರೆಕ್ಟರ್ಗಳು, ಎಂತೆಂಥ ಲೆಜೆಂಡ್ರಿ ಮ್ಯೂಸಿಕ್ ಮ್ಯೂಸಿಷಿಯನ್ಸು ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿದ್ದಾರೆ. ಅವಾಗ ನಾವು ಇವ್ರ ಜೊತೆ ಒಂದು ಭಾಗ ಆಗ್ತೀವಿ ಅಂತಂದಾಗ ಆ ಪ್ರತಿಷ್ಠಿತ ಸಂಸ್ಥೆಗೆ ನಮಗೂ ಒಂದು ಪ್ರತಿಷ್ಠೆ, ನಮಗೂ ಒಂದು ಹೆಮ್ಮೆ. ಮತ್ತು ಇದನ್ನವರು ಬಿಸ್ನೆಸ್ನ ಪಕ್ಕಕ್ಕಿಟ್ಬಿಟ್ಟು ನೋಡಿ, ಬಿಸ್ನೆಸ್ ಏನಾದರೂ ಆಗಲಿ, ನಾನು ಇದೊಂದು ಸಿನಿಮಾ ತೊಗೋತೀನೋ ಇಲ್ವೋ ಅದು ಸೆಕೆಂಡ್ರಿ, ಆದರೆ ಈ ಹಾಡುಗಳು ಅಷ್ಟೂ ಚೆನ್ನಾಗಿದೆ, ಯಾರು ತಗೊಂಡ್ರು ಸೂಪರ್ ಹಿಟ್ ಆಗತ್ತಿದು ಅನ್ನೋ ಥರ ಹೇಳಿದ್ರು. ಅದು ಫಸ್ಟ್ ಟೈಮ್ ನಮ್ಗೆ ಏನನ್ನಿಸ್ತು ಅಂತಂದರೆ, ನಾವು ನೋಡಿದಾಗ ನಾವು ನಮ್ಮ ಸಿನಿಮಾನ ನಾವು ಚೆನ್ನಾಗಿದೆ ಅಂದ್ಕೊಳ್ಳೋದು, ಹಾಡು ಚೆನ್ನಾಗಿದೆ ಅಂದ್ಕೊಳ್ಳೋದು ಸಹಜ. ಆದರೆ ಬೇರೆಯವರು ಫಸ್ಟ್ ಟೈಮ್ ನೋಡಿದಾಗ ಆ ರಿಯಾಕ್ಷನ್ ಇರುತ್ತಲ್ಲ, that was fantastic. ಒಂಥರ ಅದ್ಭುತ ಎನರ್ಜಿ ಇದು. ಆ ಎನರ್ಜಿ ನಮಗೆ ಒಂದು ಧೈರ್ಯ ಧೈರ್ಯ ಕೊಡ್ತು, ಅಂದರೆ ಇನ್ನು ನಾವು ಏನೋ ಮಾಡಬಹುದು ಅನ್ನೋ ಥರ. ಆಮೇಲೆ ಅದು ತಗೋಬೇಕಾದ್ರೂ ಅಷ್ಟೇ, ಬಿಸ್ನೆಸ್ ಅಷ್ಟೇ ಇಲ್ಲ, ನಾನು Tamil, Telugu, ಕನ್ನಡ ಎಲ್ಲ ಕಡೆ ನಾನು ನಿಂತ್ಕೊಂಡು ನಿಮಗೆ ಸಪೋರ್ಟ್ ಮಾಡ್ತೀನಿ, ಇದಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ನಾನು ಪ್ರಮೋಷನ್ ನಿಂತ್ಕೋತೀನಿ ಅಂತ ಕೈ ಜೋಡಿಸಿದ್ರು. ಅದು ಗ್ರೇಟು. ಈ ಎನರ್ಜಿ ನಮಗೆ ಬೇಕಾಗಿತ್ತು. ಸೊ ಅದು ತುಂಬ ಗ್ರೇಟ್ ಅನಿಸ್ತು. ಆಮೇಲೆ ಇಲ್ಲಿ ಎಲ್ಲದಕ್ಕಿಂತ ಇನ್ನೊಂದು ಹೆಚ್ಚಿಂದ ಏನಂತಂದರೆ, ಸತೀಶ್ ಸರ್ ಬಗ್ಗೆ ಎಲ್ಲರೂ ಹೇಳ್ತಾರೆ ಹಿಂಗೆ ಅಂತ. ಅಂದರೆ ಒಂದು ಎಲ್ಲರೂ ತಿಳ್ಕೊಳ್ಳಿ, ಒಬ್ಬ ಹೀರೋ ಮೂರು ಮೂರು ಮೂರುವರೆ ವರ್ಷ ಆಯಿತು ಈ ಸಿನಿಮಾ. ನಾವು ಸ್ಟಾರ್ಟ್ ಮಾಡಿದಾಗ ಒಂದು ರೀತಿ ಇತ್ತು, ಎಲ್ಲ ಮಧ್ಯದಲ್ಲಿ ನಿಂತೋಯ್ತು. ಆವಾಗ ನನ್ನ ಎದುರುಗಡೆನೇ ಫೋನ್ ಬಂತು, ನಾನು ವಿನೋದ್ ಸರ್ ಇಬ್ಬರೂ ಇದ್ವಿ, ನನ್ನ ಎದುರುಗಡೆನೇ ಫೋನ್ ಬಂತು, ಅಯೋಗ್ಯ ಟು ಸ್ಟಾರ್ಟ್ ಮಾಡ್ಬೇಕು ಸರ್, ನೀವು ಅದು ಲೇಟ್ ಆಗ್ತಾಯಿದ್ರೆ ನಾವು ಇದು ಮುಗಿಸ್ಬಿಡ್ತೀವಿ ಅಂತ ನನ್ನ ಎದುರುಗಡೆನೇ ಫೋನ್ ಬಂತು. ಅವರೇ ಹೇಳಿದ್ರು, ಇಲ್ಲ ಇಲ್ಲ ನಾನು Ashoka ಮುಗಿಸ್ಬಿಟ್ಟೆ ಬರೋದು, ನಾನು Ashoka ಮುಗಿಸ್ತೀನಿ ಆಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ರು. ಅದಾದಮೇಲೆ ಓಕೆ ಸ್ಟಾರ್ಟ್ ಆಗುತ್ತೆ ಅನ್ನೋ ಥರ ಆಯಿತು. ಇನ್ವೆಸ್ಟರ್ ಬಂದರು, ಎಲ್ಲ ಇನ್ನೇನು ನಾಳೆಯಿಂದ ಶು ಹೋಗ್ಬಿಡ್ಬೇಕು ಅನ್ನೋ ಸ್ಟೈ ಟೈಮಲ್ಲಿ ವಿನೋದ್ ಸರ್ ಇನ್ಸಿಡೆಂಟ್ ಆಯಿತು. ಆವಾಗ ತಿರ್ಗಾ ಸಿನಿಮಾ ಏನಾಗುತ್ತೆ, ಅದೇ ಒಂದು ದೊಡ್ಡ ಆಘಾತ ನಮಗೆ, ಅದರಿಂದ ಹೊರಗಡೆ ಬರೋಕ್ಕೆ ಆಗಲಿಲ್ಲ. ಆಮೇಲೆ ಸಿನಿಮಾ ಇನ್ನು ಇನ್ನೇನಾಗುತ್ತೆ ಅಂತ ನಾನೇ ಹೇಳಿದೆ, ಸರ್ ಇನ್ನು ಕಾಯೋದ್ರಲ್ಲಿ ಅರ್ಥ ಇಲ್ಲ ಸರ್, ಒಬ್ಬ ಹೀರೋ ಮೂರು ವರ್ಷ ನಾಲ್ಕು ವರ್ಷ ನಿಮಗೆ ಒಂದು ಸಿನಿಮಾಗೆ ಕೊಟ್ಬಿಟ್ರೆ ಅವ್ರ ಕೆರಿಯರ್ ಏನು ಅಂದರೆ ಪೀಕಲ್ಲಿತ್ತು, ಅಯೋಗ್ಯ ಸಖತ್ತಾಗಿ ಹಿಟ್ಟಾಗಿತ್ತು. ಅಂದರೆ ಇದನ್ನು ನೀವು ಕಾಯ್ಕೊಂಡು ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ನಮಗೆ, ಹೆಂಗೆ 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 ಸರ್ ಇದು, ನೀವು ದಯವಿಟ್ಟು ನೀವು ಅಯೋಗ್ಯ ಮಾಡ್ಕೊಂಬಿಡಿ, ಇದು ನನಗೇನು ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ ಅಂದಾಗ ಅವ್ರು ಒಂದು ಮಾತು ಹೇಳಿದ್ರು, ಅದು ಹೆಂಗಾಗತ್ತೆ Vardhan, ಸಾಧ್ಯನೇ ಇಲ್ಲ, ನೀವು ಇಷ್ಟೊಂದು ಹಾಕಿದ್ದೀರಾ, ಇಷ್ಟು ಇನ್ವೆಸ್ಟ್ ಮಾಡಿದ್ದೀರಾ, ಇಷ್ಟು ಕಷ್ಟಪಟ್ಟಿದ್ದೀರಾ, ಇದನ್ನು ನಾನು ಹೆಂಗೆ ಅರ್ಧಕ್ಕೆ ಬಿಟ್ಟು ಹೋಗ್ಬಿಡ್ಲಿ, ಅದು ನ್ಯಾಯ ಅಲ್ಲ, ನಾನು ಜೊತೆಗೆ ನಿಂತ್ಕೋತೀನಿ, ಅದೇನಾದರೂ ಆಗಲಿ ಸಿನಿಮಾ ಮುಗಿಸೋಣ. ನನಗೆ ಸಿನಿಮಾ ಮುಗಿಸ್ಬೇಕು ಅಂತ ಖಂಡಿತ ಇತ್ತು, ಅಂದರೆ ಸಿನಿಮಾ ಯಾವುದೇ ಕಾರಣಕ್ಕೂ ಅರ್ಧಕ್ಕೆ ನಿಲ್ಲಬಾರ್ದು, ಅದು ಏನು ಆಗದು ಆದ್ರೂ ಸಿನಿಮಾ ನಾವು ಅಂದ್ಕೊಂಡಂಗೆ, ಅಂದರೆ ಸ್ಕ್ರೀನಿಂಗ್ ಮೋಸ ಮಾಡ್ದಿರೋಂಗೆ ನಾವು ಅಂದ್ಕೊಂಡಂಗೆ ಸಿನಿಮಾ ರಿಲೀಸ್ ಮಾಡಬೇಕು ಅಂತಿತ್ತು. ಅದಕ್ಕೆ ನಾನು ಹೇಳಿದ್ದು ಮಿರಾಕಲ್ ಥರ ಎಲ್ಲ ಅದಾಗದೆ ಅದಾಗದೆ ಅವ್ರು ಇನ್ವೆಸ್ಟರ್ ಬಂದರು, ಸತೀಶ್ ಸರ್ ನಿಂತ್ಕೊಂಡು, ಸತೀಶ್ ಸರ್ ಹೊಟ್ಟೋಗ್ಬಿಟ್ಟಿದ್ರು ಸಿನಿಮಾ ಆಗ್ತಾ ಇರಲಿಲ್ಲ ಇದು. ಅಂದರೆ ಇಲ್ಲ ನನ್ನ ಕೈಲಿ ಆಗಲ್ಲ ರೀ, ಇನ್ನು ನಾನು ನೋಡ್ಕೋತೀನಿ ಅಂದರೆ ಸಿನಿಮಾ ಆಗ್ತಾ ಇರಲಿಲ್ಲ ಇದು. ಸೊ ಇಷ್ಟೆಲ್ಲ ಜನ ಸೇರಿಕೊಂಡು ಇದನ್ನ ಇವಾಗ ಈ ಮಟ್ಟಕ್ಕೆ ತಂದಿದ್ದಾರೆ. That was a great thing ಅದು. ಆಮೇಲೆ ಇನ್ನೊಂದೇನಂತಂದರೆ ಒಂದು ಮಾತು ಹೇಳ್ತೀನಿ, ನಾವು ಫಸ್ಟು ಚರಣದಾಸಿ ಸೀರಿಯಲ್ ಮಾಡ್ತಾಯಿದ್ವಿ. ಚರಣದಾಸಿ ಸೀರಿಯಲ್ ಮಾಡ್ತಾ ಇರ್ಬೇಕಾದ್ರೆ ಹಿಂಗೆ ಮಾತಾಡ್ತಾ ಇದ್ವಿ ಕಳಸದಲ್ಲಿ, ಮೇಲ್ಗಡೆ ಕಾಫಿ ಎಸ್ಟೇಟು, ನಾನು ವಿನೋದ್ ಸರು ದೀಪು ಮೂರು ಜನ ಮಾತಾಡ್ತಾ ಇದ್ವಿ. ಸುಮ್ಮನೆ ಹಿಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಏನಕ್ಕೆ ಈ ಫೀಲ್ಡಿಗೆ ಬಂದ್ವಿ ಹಾಗೆ ಹಿಂಗೆ ಅಂತ ಮಾತಾಡ್ತಾ ಇದ್ವಿ. ನಾನು ಸುಮ್ಮನೆ ಹಾಗೆ ಬಂದೆ ಸರ್, ಏನೋ ಮಾಡ್ಕೊಂಡಿದ್ದೆ, ಕೆಲಸ ಸಿಕ್ತು ಬಂದೆ, ಆಮೇಲೆ ಹಿಂಗೆ ಅದೇ ಪ್ರೊಡ್ಯೂಸರ್ ಆಗಬೇಕು. ಅದೆಲ್ಲ ಆದಮೇಲೆ ವಿನೋದ್ ಸರ್ ಹೇಳಿದ್ರು, ನಾನು ಮಣಿರತ್ನಂ ಸಿನಿಮಾ ರೋಸಾ ನೋಡಿದೆ. ಅಲ್ಲಿ ನೋಡಿದೆ, ಅಲ್ಲಿ ನಾನು ಡೈರೆಕ್ಟರ್ ಆಗಬೇಕು ಅನ್ನಿಸ್ತು. ಸೊ ಡೈರೆಕ್ಟರ್ ಆದೆ ನಾನು ಅಂತಂದರು. ನಾನು ಅವಾಗೇನೋ ಮಾತಾಡಲಿ, ಅವ್ರ ಮುಖ ನೋಡಿದೆ ಅಷ್ಟೇ. ಆಮೇಲೆ ಒಂದು ಹತ್ತು ವರ್ಷ, ಹತ್ತು ಹನ್ನೆರಡು ವರ್ಷ ಗ್ಯಾಪು, ಈ ಸ್ಕ್ರಿಪ್ಟ್ ಬಂತು. ದಯಾನಂದ ಅದ್ಭುತವಾಗಿ ಮಾಡಿದರು ಸ್ಕ್ರಿಪ್ಟು. ಅವ್ರಿಗೆ ಎಕ್ಸೈಟ್ ಆಗಿಬಿಟ್ಟಿದ್ರು ಇದು ಮಾಡಬೇಕು ಅಂತ. ನಾನು ಈ ಸಿನಿಮಾನ ಸರ್ ಇದು ಸ್ಕ್ರಿಪ್ಟು ಒಂದು ಹದಿನೈದು ವರ್ಷಗಳೆಲ್ಲ ಆಯಿತು, ಬೌಂಡೆಡ್ ಸ್ಕ್ರಿಪ್ಟ್ ಬಂತು. ಅದರಲ್ಲಿ ವಿನೋದ್ ವಿ ದೊಂಡಾಳೆ ನಿರ್ದೇಶನ ಅಂತಿತ್ತು. ಆ ನಿರ್ದೇಶನ ಅಂತ ನೋಡಿದಾಗ ವಿನೋದ್ ಸರ್ನ ಕರೆದೆ, ಕೊಟ್ಟೆ ಅದು. ಸರಿ ಇದು ನೋಡಿ ಅಂತಂದೆ. ಏನಿದು ಅಂದರು. ವೃದ್ಧಿ ಕ್ರಿಯೇಷನ್ ವರ್ಧನ್, ಅಲ್ಲಲ್ಲ ಇದು ನೋಡಿ ಅಂತಂದೆ. Vinod Dondale ನಿರ್ದೇಶನ. ಹಾಂ, ನೀವು ನನಗೊಂದು ಮಾತು ಹೇಳಿದ್ರಿ ಚರಣದಾಸಿ ಟೈಮಲ್ಲಿ, ಆವಾಗ ನೀವು ಡೈರೆಕ್ಟರ್ ಆಗಿರಲಿಲ್ಲ ಇನ್ನು, ಇವಾಗ ಇದು ನಿಮ್ಮ ಕನಸು, ಇದನ್ನು ನೀವು ತರಬೇಕು, ಇದನ್ನು ಸ್ಕ್ರೀನ್ ಮೇಲೆ ನೋಡಬೇಕು ಅದು ಅಂತಂದೆ. ಅವಾಗ ಹೌದಲ್ವಾ, ಅವಾಗ ಅವ್ರು ರಿಯಲ್ ಹೌದು ನಾನು ಇವಾಗ ಅಂದರೆ ಆ ಕನಸಿತ್ತು ಅವ್ರಿಗದು. ಆ ಕನಸಿಗೋಸ್ಕರನೇ ಈ ಸಿನಿಮಾ. ಅಂದರೆ ನಾನು ಯಾವುದೇ ಕಾರಣಕ್ಕೂ ಇದನ್ನು ಬಿಡಬಾರ್ದು ಅನ್ನೋದಕ್ಕೆ ಜೊತೆಗೆ ನೀವು ನಿಂತ್ಕೊಂಡ್ರಿ ಸರ್, ಅದಕ್ಕೆ ತುಂಬ thanks. ಮತ್ತು ನಾನು ಹೇಳದ್ನಲ್ಲ, ಅದು ಕೆಲವೊಂದು ಹೆಸರುಗಳು ಹೇಳ್ಬಾರ್ದು ಅಂತ ಕಂಪಲ್ಷನ್ ಇರೋದ್ರಿಂದ ಹೇಳೋಕ್ಕಾಗ್ತಾ ಇಲ್ಲ. ಅವ್ರು ನಿಂತ್ಕೊಂಡಿದ್ದಾರೆ, ಅದರಿಂದ ಈ cinema. Thank you so much sir, thank you so much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.